ಇದು ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾ, ನಾನು ವಿನುತಾ ಬಳ್ಳಾರಿ. ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಸಿಎಂ ಸಿದ್ದರಾಮಯ್ಯ ಆಗಮನ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಖಾಸಗಿ ಕಾರ್ಯಕ್ರಮ. ಲಕ್ಷ್ಮೇಶ್ವರ ಪಟ್ಟಣದ ಖಾಸಗಿ ಶಾಲೆಯಲ್ಲಿ ನಡೆಯುವ ಕಾರ್ಯಕ್ರಮ. ಹೆಲಿಕಾಪ್ಟರ್ ಮೂಲಕ ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಆಗಮನ. ಜಿಲ್ಲಾ ಉಸ್ತುವಾರಿ ಸಚಿವರ ಗೈರು ಹಾಜರಿಯಲ್ಲಿ ಸಿಎಂಗೆ ಸ್ವಾಗತ ಕೋರಿದ ಕಾಂಗ್ರೆಸ್ ನಾಯಕರು. ಪಂಚಾಯತ್ ವಿವಿಯಲ್ಲಿ ನಡೆಯುತ್ತಿರುವ ಪಂಚಾಯತ್ ಪರಿಷತ್ನಲ್ಲಿ ಭಾಗಿಯಾಗಿರುವ ಎಚ್ಕೆ ಪಾಟೀಲ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಜಿಎಸ್ ಪಾಟೀಲ್ ಸಮ್ಮುಖದಲ್ಲಿ ಸಿಎಂಗೆ ಸ್ವಾಗತ ಕೋರಿದ್ದಾರೆ. ಯಾರೊಂದಿಗೂ ಹೆಚ್ಚು ಮಾತನಾಡದೆ ಸ್ಟೇಜ್ ಕಡೆಗೆ ನಡೆದ ಸಿಎಂ ಸಿದ್ದರಾಮಯ್ಯ. ವರದಿಗಾರರು Pradeep Bhosle, Kittur Karnataka digital media, Gadag.
Power ಬಾಯ್ ಹಿಂದೆ ಬಾ, ಹಿಂದೆ ಬಾ, ಪವರ್ ಬಾಯ್, ಪವರ್ ಬಾಯ್ ಹಿಂದೆ ಬಾ, ಹಿಂದೆ ಬಾ.
ಸರಿ ಸರಿ ಸರಿ.
ತಾವು ದಯವಿಟ್ಟು ಸೈಡ್ ಬನ್ನಿ. ದಯವಿಟ್ಟು ಸೈಡ್ ಸರ್. ಸ್ವಲ್ಪ ಸರ್ ಸ್ವಲ್ಪ ದಯವಿಟ್ಟು ದಯವಿಟ್ಟು ಮುಂದೆ. ದಯವಿಟ್ಟು ಸೈಡ್ ಬನ್ನಿ. ಹಾಂ ಹ್ಞೂ ಸರ್. ಸರ್ ದಯವಿಟ್ಟು ಸೈಡ್ ಬನ್ನಿ.
ಗೌರವ ರಕ್ಷೆ ಭುಜ ಶಸ್ತ್ರ, ಗೌರವ ರಕ್ಷೆ ಕೆಳ ಶಸ್ತ್ರ. ಮಾನ್ಯರೇ, ಗೌರವ ರಕ್ಷೆ ತಮ್ಮ ಪರಿವೀಕ್ಷಣೆ. ಗೌರವ ರಕ್ಷೆ ವಿಸರ್ಜನೆ.
ಮುಂದೆ ಹೋಗೋಣ ಜೋಮಾಕ.
ಓಕೆ ಓಕೆ ಓಕೆ.
ಸೈಡ್ ಸೈಡ್ ಬನ್ರಿ, ಸೈಡ್ ಬನ್ರಿ, ನೀವು ಸೈಡ್ ಬನ್ರಿ, ಸೈಡ್ ಬನ್ರಿ ಕ್ಯಾಮ್ರಾಮನ್.
ಹಾಂ ಹಾಂ ಓಕೆ ಓಕೆ ಓಕೆ. ಹಾಂ ಓಕೆ ಓಕೆ ಅಣ್ಣ, ಓಕೆ ಅಣ್ಣ, ಓಕೆ ಅಣ್ಣ, ಓಕೆ. ಕೇಬಲ್ ಕೂಡ ಐತಾ? ಹಳೇದು ಹಳೆ ಕೇಬಲ್ ಐತಾ? ಕೆಳಗಡೆ ಐತೆ ನೋಡಿ.
ಬಲ್ಲರು. ಈ ವೈಜ್ಞಾನಿಕ ಜ್ಞಾನವನ್ನು ನಮಗೆ ನೀಡಿ ಅದು ಮೂಲ ವಿಜ್ಞಾನದಿಂದ ಹಿಡಿದು ಸಂಶೋಧನೆಯುತ ವಿಜ್ಞಾನದ ಕಡೆಗೆ ಪ್ರೋತ್ಸಾಹ ನೀಡುವುದರ ಜೊತೆಗೆ ವಿದ್ಯಾರ್ಥಿಗಳಾದ ನಾವೆಲ್ಲರೂ I T B T, engineering, medical ಎನ್ನದೆ ಸತ್ವಭರಿತ ಸಂಶೋಧನೆಯುತ್ತ ವಿಜ್ಞಾನದತ್ತ ಆಕರ್ಷಿತರಾಗಬೇಕೆಂಬ ಮೂಲ ಉದ್ದೇಶದೊಂದಿಗೆ ಈ ಕಾರ್ಯಕ್ರಮವನ್ನು ರೂಪಿಸಿ ನಮ್ಮಲ್ಲಿಗೆ ಬಂದು ನಮ್ಮಲ್ಲಿಯೇ ನಮಗೆ ಪಾಠ ಮಾಡಲು ಭಾರತ ರತ್ನ ಪ್ರೊಫೆಸರ್ ತಂದರು. ಇವರೆಲ್ಲರ ಜ್ಞಾನವನ್ನು ಸತತ ಹತ್ತು ವರ್ಷಗಳಿಂದ ಉಣಬಡಿಸುತ್ತಿರುವುದರಿಂದ ನಮ್ಮ ಈ ಚಂದನ ಶಾಲೆ ವಿದ್ಯಾರ್ಥಿಗಳು ಹಾಗೂ ನಾವು ಅದೃಷ್ಟವಂತರಲ್ಲವೇ ಸಹೋದರಿ?
ಅಣ್ಣ, ಅಲಾಡ್ಸ್ಬೇಡ, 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 ಅಲಾಡ್ಸ್ಬೇಡ.
Yes, brother. Science outreach program is a fundamental relevant truth. We should watch and verify.